ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ನಾನಿವತ್ತು ವಿಡಿಯೋ ಮಾಡ್ತಾ ಇರೋ ಕಾರಣ, ನಾನು ಬಾಡಿಗೆ ಮನೇಲಿ ಇದ್ದಿದ್ದು. ಈಗ ಬಾಡಿಗೆ ಮನೆ ಖಾಲಿ ಮಾಡುವಂಥ ಸ್ಥಿತಿ ಬಂದಿದೆ ನನಗೆ. ಮನೆ ನೋಡಿದ್ದೀನಿ. ಈ ಮನೆ ಬಾಡಿಗೆ ಮನೆಯಲ್ಲಿ ಇದ್ದಿದ್ದು ಪರಿಸ್ಥಿತಿ ಎಂಥದ್ದು ಅಂದರೆ, ಒಂದು ಸ್ವಲ್ಪ ಏನೂ ಗಲಾಟೆ ಮಾಡಬಾರ್ದು, ರೊಟ್ಟಿ ಬಡಿಬಾರ್ದು, ಬೆಳ್ಳುಳ್ಳಿ ಜಜ್ಜಬಾರ್ದು, ಇವೆಲ್ಲ ಮಾತುಗಳು ಅವೆಲ್ಲ ಕೇಳಿಸ್ಕೊಂಡು ನಾನು ಏಳು ವರ್ಷ ಇಲ್ಲೇ ಇದ್ದೀನಿ. ಆದ್ರೂ ನಾನೊಂದು ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ, ಎಂಥ ಗುಡಿಸ್ಲು ಮನೇಲಿದ್ದರೂ ಪರವಾಗಿಲ್ಲ, ನಾವು ಸ್ವಂತ ಮನೇಲಿ ಇರಬೇಕು. ಯಾಕಂದರೆ ಬಾಡಿಗೆ ಮನೇಲಿ ಇನ್ನೊಬ್ಬರ ಮನೇಲಿ ನಾವು ಎಷ್ಟೇ ಕ್ಲೀನಾಗಿ ಇಟ್ಕೊಂಡ್ರು, ಎಷ್ಟು ಬಾಡಿಗೆ ಕೊಟ್ಟರು ಅದು ಬಾಡಿಗೆ ಮನೆಯೇ, ಇದ್ದು ಹೋಗುವಂಥ ಮನೆಗಳು. ಈಗ ಎಲ್ಲರಿಗೂ ಗೊತ್ತಿರುತ್ತೆ ಬಾಡಿಗೆ ಮನೆಯಲ್ಲಿ ಇದ್ದು ಎಂಥ ಅವಸ್ಥೆ ಪಡ್ತಾ ಇದ್ದಾರಂತ. ನಾನು ಹೇಳೋದೇನಪ್ಪ ಅಂದರೆ, ಎಲ್ಲರೂ ಒಂದೇ ಥರ ಇರೋಲ್ಲ ಬಾಡಿಗೆ ಓನರ್ಗಳು. ಒಂದು ಸೈಡ್ ಕೆಟ್ಟವರು ಇರ್ತಾರೆ, ಒಂದು ಸೈಡ್ ಒಳ್ಳೆಯವರು ಇರ್ತಾರೆ. ಅವ್ರವ್ರ ಮನಸ್ಥಿತಿ ತಕ್ಕಂಗೆ ಅವ್ರು ಮಾತಾಡ್ತಾರೆ. ಯಾಕಂದರೆ ನಾವು ಬಾಡಿಗೆ ಬಂದಿರ್ತೀವಿ, ನಮ್ಮ ಮನೆ ಏನು ಮಾಡ್ತಾರೋ ಏನು ಅಂತ ನಾವೇನು ಸುಮ್ಮನೆ ಇರಲ್ಲ, ಬಾಡಿಗೆ ಕೊಟ್ಟಿರ್ತೀವಿ, ಅಡ್ವಾನ್ಸ್ ಇರುತ್ತೆ ನಮ್ಮದು. ಇದ್ರೂ ಈ ಥರ ಎಲ್ಲ ಮಾತುಗಳು ನನಗೆ ಯಾರೇನೂ ಅಂದಿಲ್ಲ. ಆದರೂ ಏನೋ ಒಂಥರ ಅಜ್ಜಿ, ನಮ್ಮ ಮನೆ ಓನರು ಅಜ್ಜಿ ಒಂದೇ ಇದ್ದಿದ್ದು. ನಾನು ಆ ಅಜ್ಜಿ ಜೊತೆಗೆ ಏನು ಜಗಳ ಪಗಳ ಏನೂ ಮಾಡ್ತಿದ್ದಿಲ್ಲ, ಆರಾಮಾಗೇ ಇದ್ವಿ, ಚೆನ್ನಾಗೇ ಇತ್ತು. ನನಗೆ ಸ್ವಲ್ಪ ದಿನದ ಹಿಂದೆ ಅಂದರೆ ನಮ್ಮ ಪಾಪನ ಬರ್ತಡೇ ಇತ್ತು. ಆ ಟೈಮಲ್ಲಿ ಅವ್ರು ಊರಿಗೆ ಹೋದರು. ನಾನು ಅದೇ ಟೈಮಿಗೆ ಬಾಡಿಗೆ ಕೊಡಬೇಕಾಗಿತ್ತು. ಊರಿಗೆ ಹೋಗಿದ್ದ ಕಾರಣಕ್ಕೆ ನಾನೇನು ಮಾಡಿದೆ, ಬಂದಮೇಲೆ ಕೊಟ್ಟರಾಯ್ತು, ಫೋನ್ಪೇ ಬೇಡ ನನಗೆ, ಬಂದಮೇಲೆ ಕೊಡು ಅಂತ ಹೇಳೋಗಿದ್ದು. ಯಾವ ಸರಿ ಅಂತಂದು ಬಂದಮೇಲೆ ಕೊಡೋಣ ಅಂತ ಅಂದ್ಕೊಂಡೆ. ಬಂದು ಬಂದರು. ನಾನು ಆವತ್ತಿನ ದಿನ ಫೆಬ್ರವರಿ ಏಯ್ಟೀನ್ ನನ್ನ ಮಗನ ಬರ್ತಡೇ ಮುಗಿಸ್ಕೊಂಡು ಕೇಕ್ ತೊಗೊಂಡು ಹೋಗಿ ಅಡ್ವಾ ಇದಕ್ಕೆ ಬಾಡಿಗೆ ಕೊಡೋಣ ಅಂತ ಅಂದ್ಕೊಂಡೆ. ಅಜ್ಜಿಗೆ ತಾಳ್ಮೆನೇ ಇಲ್ಲ, ಈಗ ವಯಸ್ಸಾದ ಮೇಲೆ ತಾಳ್ಮೆ ಕಮ್ಮಿ ಅಂತಾರಲ್ಲ, ಅದು ನಿಜ. ಆ ಅಜ್ಜಿ ಬಂದು ಎರಡು ದಿನ ಆಯ್ತಷ್ಟೇ. ಬಂದು ನಮ್ಮ ಪಾಪು ಕರೆದ್ಬಿಟ್ಟು ನಾನು ಕೇಕ್ ತೊಗೊಂಡೋಗಿ ಅಜ್ಜಿಗೆ ಬಾಡಿಗೆ ಕೊಟ್ಬಿಡು ಅಂತ ನಾನು ಹೇಳ್ತಾಯಿದ್ದೆ. ನಾನು ಆ ಟೈಮಲ್ಲಿ ಒಳಗಡೆ ಇದ್ದಿದ್ದಕ್ಕೆ ಅವನಿಗೆ ಕರೆದ್ಬಿಟ್ಟು, ಏ ಬಾಡಿಗೆ ಕೊಡೋಕ್ಕಾಗಲ್ಲ ಹಂಗೆ ಹಿಂಗೆ ಅಂತ ಹೊರಗಡೆ ನಿಂತ್ಕೊಂಡು ನಾನು ಒಂದಿನನೂ ಒಂದು ತಿಂಗಳೂ ಕಮ್ಮಿ ಬಾಡಿಗೆ ಲೇಟಾಗಿ ಕೊಟ್ಟೇ ಇಲ್ಲ. ಕರೆಕ್ಟು ಆರು ಗಂಟೆ ಆರನೇ ತಾರೀಕು ಆರನೇ ತಾರೀಕಿಗೆ ಬಾಡಿಗೆ. ಆ ಥರ ಇಷ್ಟು ವರ್ಷದ ಮಟ್ಟ ನಾನು ಮಾಡ್ಕೊಂಡು ಬಂದೆ. ಯಾವ ಪಾಪ ಅಜ್ಜಿ ಬಿ ಪಿ ಶುಗರ್ ಎಲ್ಲ ಇರುತ್ತೆ ಅಂತ ನಾವು ಗಲಾಟೆನೂ ಮಾಡ್ತಾ ಇರಲಿಲ್ಲ, ರೊಟ್ಟಿ ಬಡಿತಿರಲಿಲ್ಲ, ಬೆಳ್ಳುಳ್ಳಿ ಜಜ್ತಿರ್ಲಿಲ್ಲ, ಈ ಥರ ಸಣ್ಣ ಪುಟ್ಟ ಅವು ಇವು ಏನೂ ಮಾಡ್ತಿದ್ದಿಲ್ಲ. ಯಾಕೆ ಸೌಂಡ್ ಆಗುತ್ತೆ ಅಜ್ಜಿಗೆ ಅಂತಂದು. ಆಗ ಅಷ್ಟು ಅನುಕೂಲ ಮಾಡಿಕೊಟ್ಟೆ, ಅಷ್ಟು ಸಪೋರ್ಟಾಗಿ ನಾನು ಗಲಾಟೆ ಗಿಲಾಟೆ ಏನೂ ಮಾಡಲಾರ್ದೆ ಆರಾಮಾಗಿ ಅಜ್ಜಿಗೆ ಎಷ್ಟು ಹೆಲ್ಪ್ ಮಾಡಿದ್ದೀನಿ ಅಂದರೆ, ಅವರು ಕಸ ಗುಡಿಸೋವಾಗ ನಾನೇ ಕಸ ಗುಡಿಸ್ತಿದ್ದೆ. ಅಲ್ಲಿ ಇಲ್ಲಿ ಮೆಟ್ಲು ಅದೆಲ್ಲ ಕಸ ಒಂದೇ ಅಜ್ಜಿ ಇರೋದಂತಂದು ಎಷ್ಟು ಹೆಲ್ಪ್ ಮಾಡಿದ್ದಕ್ಕೆ ಆ ಅಜ್ಜಿ ಅಷ್ಟು ಬಾಯ್ ಬಾಯ್ ಒಂದು ತಿಂಗಳು ಆದರೂ ಒಂದು ತಿಂಗಳು ಬಾಡಿಗೆ ಕಮ್ಮಿ, ನಂಗೆ ಬಾ ಕಮ್ಮಿನೇ ಕೊಟ್ಟಿಲ್ಲ. ಆದ್ರೂ ಸೊ ಎರಡು ದಿನ ಲೇಟ್ ಆಯಿತು ನಾನು ಬಂದು ಎರಡು ದಿನಕ್ಕೆ ಬಾಡಿಗೆ ಕೊಡೋಕ್ಕಾಗಲ್ಲ ಹಂಗೆ ಹಿಂಗೆ ಅಂತ ಬಾಯ್ ಬಾಯ್ ಮಾಡಿದ್ದಕ್ಕೆ ನಮ್ಮ ಪಾಪು ಮೊದಲೇ ಅವ್ನು ಭಾರಿ ಸೆನ್ಸಿಟಿವ್, ಅವನು ಆವತ್ತಿನ ದಿನವೇ ಅಳ್ತಾ ಬಂದಿದ್ದಕ್ಕೆ ನನಗೆ ಭಾರಿ ಬೇಜಾರಾಗಿತ್ತು. ನಾನು ಹೋಗಿ ಹೇಳಿದೆ, ಅಲ್ಲ ಈ ಥರ ಎಲ್ಲ ಮಾತಾಡೋದಾದರೆ ನಾವು ಇರಲ್ಲಮ್ಮ, ಸುಮ್ಮನೆ ಯಾಕೆ ಜಗಳ ಮಾಡೋದು, ಒಂದು ದಿನ ಎರಡು ದಿನ ಲೇಟ್ ಆಯ್ತು ಅಷ್ಟೇ, ಏನು ಜಾಸ್ತಿ ದಿನ ಲೇಟಾಗಿಲ್ಲ, ಎರಡು ದಿನ ಲೇಟ್ ಆಯಿತು. ನಾನು ಕೇಕ್ ಕೊಟ್ಬಿಟ್ಟು ಬಾಡಿಗೆ ಕೊಡೋಣ ಅಂತಲೇ ಇಲ್ಲಿ ಕೈಯಲ್ಲೇ ಇಟ್ಕೊಂಡೆ, ಬರೋಣ ಅಂತ ಅಂದ್ಕೊಂಡು ಬಾಡಿಗೆ ಕೊಡೋಣ ಅಂತ ನಾನು ಅಂದ್ಕೊಂಡೆ. ಆ ಅಜ್ಜಿ ಅದನ್ನೇ ದೊಡ್ಡದಾಗಿ ಮಾಡಿ ಬಾಡಿಗೆ ಇಲ್ಲ, ನಾನು ಜಾಸ್ತಿ ಮಾಡ್ತಾಯಿದ್ದೀನಿ ಬಾಡಿಗೆ ಅಂತ ಹೇಳ್ತಾ, ನಾನು ಆವಾಗಲೇ ಆರೂವರೆ ಸಾವಿರ ಕೊಡ್ತಾಯಿದ್ದೆ ಬಾಡಿಗೆ, ಆರೂವರೆ ಸಾವಿರ. ನಾನು ಮತ್ತೆ ಜಾಸ್ತಿ ಮಾಡೋದು, ಈ ಮನೆಗೆ ಅಷ್ಟು ರೇಂಜ್ ಇಲ್ಲ, ನಾವು ದುಡಿಯೋದೇ ಸ್ವಲ್ಪ, ಅದರಲ್ಲೇ ನಾನು ಬಾಡಿಗೆ ಕಟ್ಕೊಂಡು ಬಾಡಿಗೆ ಕಟ್ಕೊಂಡು ಮಾಡಿ ಏನೇ ಹೇಳಿ ಬಾಡಿಗೆ ಮನೆಯವರು ಸ್ವಲ್ಪ ಹಂಗೆ. ಯಾಕಂದರೆ ನಾವು ಬಾಡಿಗೆ ಇರ್ತೀವಿ ಅನ್ನೋ ಕೀಳರಿಮೆ ಜಾಸ್ತಿ ಇರುತ್ತೆ ನಮಗೆ. ಮನೆ ಇಲ್ಲ, ಇವರಿಗೆ ಮನೆ ಇಲ್ಲದೆ ಇಷ್ಟು ವರ್ಷ ಜೀವನ ಮಾಡಿದಾರಾ, ಹಂಗೆ ಹಿಂಗೆ ನಾ ನಮ್ಮ ಬಗ್ಗೆನೇ ಮಾತಾಡ್ತಾ ಇರ್ತಾರೆ ಯಾವಾಗಲೂ. ಅಲ್ಲ, ಯಾರೇ ಆಗಲಿ ಈಗ ದುಡ್ಡಿದೆ ಅಂದಮೇಲೆ ಮನೆ ಮಾಡೇ ಮಾಡ್ತಾರೆ, ದುಡ್ಡಿಲ್ದವ್ರು ಬಾಡಿಗೆ ಮನೇಲಿ ಇದ್ದೇ ಇರಬೇಕು. ಆದರೂ ಅಷ್ಟು ಬಾಡಿಗೆ ಮನೇಲಿ ಇರೋದಕ್ಕಿಂತ ಒಂದು ಚಿಕ್ಕ ಮನೆಯೇ ಆಗಲಿ ಸ್ವಂತ ಮನೆ ಮಾಡ್ಕೋಬೇಕು. ನನಗೂ ಅದೇ ಅನ್ನಿಸ್ತಾ ಇತ್ತು, ಸ್ವಂತ ಮನೆ ಮಾಡ್ಕೋಬೇಕು. ಯಾವ ಎಷ್ಟೇ ಕಷ್ಟ ಆಗಲಿ ಇರೋಕ್ಕೊಂದು ಗುಡಿಸ್ಲು ಅನ್ನೋದು ಇರಲೇಬೇಕು. ನನಗೆ ನನ್ನ ಮಗನೇ ಆಸರೆ, ಅವನೇ <laughs> ಮಾಡ್ಬೇಕು, ಏನು ಮಾಡಿದ್ರು ಅವ್ನು ಮಾಡ್ತಾನೆ ಅನ್ನೋದು. ಅವ್ನು ದೊಡ್ಡನಾಗಬೇಕಿನ್ನು, ಅವನು ಈಗ ತರ್ಡು ಪಾಸಾಗಿದ್ದಾನೆ, ಫೋರ್ತು. ಅದಕ್ಕೆ ಈಗ ಅಲ್ಲೇ ಮನೆ ನೋಡಿದ್ದೀನಿ ಸ್ಕೂಲ್ ಹತ್ರ, ಚೆನ್ನಾಗಿದೆ ಮನೆ. ಪ್ರಪಂಚಕ್ಕೆ ಸಪೋರ್ಟ್ ಮಾಡಿ. ನಾನು ಅಡುಗೆ ಐಟಮ್ಗಳೆಲ್ಲ ಹಾಕ್ತಾಯಿದ್ದೆ, ಯಾರೂ ನೋಡಿಲ್ಲ, ಯಾರೂ ಸಪೋರ್ಟ್ ಮಾಡಲ್ಲ. ಸಪೋರ್ಟ್ ಮಾಡಿದ್ದಾರೆ ಸ್ವಲ್ಪ ಜನ, ನಂಗೆ ಸಬ್ಸ್ಕ್ರೈಬರ್ ಮಾಡ್ಕೊಂಡವರು, ಸಬ್ಸ್ಕ್ರೈಬರ್ ಆದವರು ಮತ್ತೆ ರಿಟರ್ನ್ ಹೋಗಿದ್ದಾರೆ. ನನಗೇನು ಬೇಜಾರಿಲ್ಲ, ಯಾಕಂದರೆ ಒಳ್ಳೊಳ್ಳೆ ವಿಷಯಗಳನ್ನ ಹೇಳೋರಿಗೆ ಜಾಸ್ತಿ ಸಪೋರ್ಟು. ನನಗೆ ಅಂಥವೆಲ್ಲ ಬರಲ್ಲ. ನಾನು ವೀಡಿಯೋ ಮಾಡಿ, ಇದು ಚಾನಲ್ ಓಪನ್ ಮಾಡಿ ಆರು ತಿಂಗಳಾಗಿರ್ಬೋದು. ಆರು ತಿಂಗಳಲ್ಲಿ ನಾನು ಯಾವತ್ತೂ ವೀಡಿಯೋ ಮಾಡಿ ಹಾಕಿಲ್ಲ ನನ್ನ ಮುಖದ ವೀಡಿಯೋನ. ನಾನು ಬೆಣ್ಣೆ ಕೃಷ್ಣ ಅಮ್ಮ ಇದ್ದಾರಲ್ಲ, ಅವರನ್ನು ನೋಡಿ ನಾನು ಮಾಡಬೇಕು ಅಂತಂದು ಅಂದ್ಕೊಂಡೆ, ನಾನು ಮಾಡಿದ್ದೀನಿ. ಅವ್ರದ್ದು ಆಯಿಲು ನಾನು ಯೂಸ್ ಮಾಡಿದ್ದೀನಿ, ನಾನು ಮಾಡಿದ್ದೀನಿ. ಇದು ಸಿಂದು ಅದನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಮಾಡಬೇಕು. ನಿಮ್ಮೆಲ್ಲರ ಸಪೋರ್ಟ್ ಇರಲಿ. ನೋಡಿ ನಮ್ಮ ಅವಸ್ಥೆ ಈಗ ಬಾಡಿಗೆ ಮನೇಲಿ ಇರೋದು ಎಂಥ ಅವಸ್ಥೆ ಅಂದರೆ, ಒಂದು ಮನೆ ಬಿಟ್ಟು ಒಂದು ಮನೆಗೆ ಹೋಗೋದು, ಅಲ್ಲಿ ಇರೋರಿಗೆ ಅಡ್ಜಸ್ಟ್ ಮಾಡ್ಕೊಳೋದು, ಹಿಂಗೆ ಆಗೋ ಬದಲು ಬಾಡಿಗೆ ಮನೆ ಮಾಡೋದು ಬ ಇರೋ ಬದಲು ಒಂದು ಸ್ವಂತ ಮನೆ ಮಾಡ್ಕೋಬೇಕು. ಈಗ ಮೋದಿಯವರು ಸ್ವಂತ ಮನೆಯವರಿಗೆ ಅರ್ಜಿ ಹಾಕಬೇಕು ಅಂತ ಇದ್ದಾರೆ. ನನ್ನ ಹತ್ರ ಅರ್ಜಿ ಹಾಕೋಕ್ಕೆ Aadhaar card, voter I D ಇದೆ, ಆಧಾರ್ ಕಾರ್ಡ್ ಇದೆ ಅಷ್ಟೇ. ಅದನ್ನು ಬಿಟ್ಟರೆ ರೇಷನ್ ಕಾರ್ಡು ಇಲ್ಲ, ರೇಷನ್ ಕಾರ್ಡ್ ಮಾಡಿಸ್ಬೇಕು. ಆ ಕಾರಣಕ್ಕೆ ನಾನು ರೇಷನ್ ನನಗೆ ಎರಡು ತಿಂಗಳು ತಿಂಗಳಿಗೆ ಗೃಹಲಕ್ಷ್ಮಿ ಯೋಜನೆ ಅದು ಮಾಡಿಸಿಲ್ಲ ನಾನು. ನನಗೆ ಏನಪ್ಪ ಅಂದರೆ ಯಾಕೆ ಗೌರ್ಮೆಂಟಿಂದ ಬರುತ್ತೆ ಅಂತಂದು ನಾನು ಅದನ್ನು ಉಪಯೋಗಿಸ್ಕೋಬೇಕಾಯ್ತು. ಆ ಟೈಮಿಗೆ ನನಗೆ ಅವೆಲ್ಲ ತಲೆಯಲ್ಲೇ ಬರಲಿಲ್ಲ. ಆ ಕಾರಣಕ್ಕೆ ಈಗ ರೇಷನ್ ಕಾರ್ಡ್ ಮಾಡಿಸ್ಬೇಕು. ರೇಷನ್ ಕಾರ್ಡ್ ಮಾಡಿಸೋದು, ಅರ್ಜಿ ಕೊಡೋದು, ಅದಕ್ಕೆ ಸ್ವಂತ ಮನೆ ಇರಲೇಬೇಕು ಅಂತಂದು ಇವೆಲ್ಲ ಇರ್ತವಂಥ ಕಾರಣಕ್ಕೆ ನಾನು ಸ್ವಂತ ಮನೆ ಇಲ್ಲದೆ ಇರೋರಿಗೆ ರೇಷನ್ ಕಾರ್ಡ್ ಇರಲ್ಲ ಅಂತಂದು ನಾನು ಅಂದ್ಕೊಂಡೆ. ಈಗ ನನಗೆ ಗೊತ್ತಿರೋರು ಯಾರೋ ಒಬ್ಬರು ಹೇಳಿದ್ರು, ಇಲ್ಲ ಸ್ವಂತ ಮನೆ ಇಲ್ಲ ಅಂದರೂ ಪರವಾಗಿಲ್ಲ, ಬಾಡಿಗೆ ಮನೇಲಿ ಇದ್ದವರು ರೇಷನ್ ಕಾರ್ಡ್ ಮಾಡಿಸ್ಕೋಬೋದು ಅಂತ. ಅದಕ್ಕೆ ಕೇಳಬೇಕು, ಎಲ್ಲಾದರೂ ಹೋಗಿ ಒಂದು ರೇಷನ್ ಕಾರ್ಡ್ ಒಂದು ಮಾಡಿಸ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಗೃಹಲಕ್ಷ್ಮಿ ಯೋಜನೆಯೂ ನನಗೆ ಬರಲ್ಲ, ನಾನು ಮಾಡಿಸಿಲ್ಲ, ಬರಲ್ಲ ಅನ್ನೋದಕ್ಕಿಂತ ನಾನು ಮಾಡಿಸಿಲ್ಲ, ಮಾಡಿಸ್ಬೇಕು. ನಾನು ಗೌರ್ಮೆಂಟಿಂದ ಅನುಕೂಲಗಳು ತೊಗೋಬೇಕು ಅಂತ ನನಗೆ ಈಗ ಅನ್ನಿಸ್ತಾ ಇದೆ. ಯಾಕಂತಂದರೆ ಭಾರಿ ಕಷ್ಟ ಆಗ್ಬಿಟ್ಟಿದೆ. ಕಷ್ಟ ಅಂದ್ರೂ ಈಗ ದುಡಿಯೋರೊಬ್ಬರು ತಿನ್ನೋರು ಜಾಸ್ತಿ ಜನ ಅನ್ನೋರ ಥರ ಎಲ್ಲರ ಮನೆಯಲ್ಲೂ ಇದೇ ಪರಿಸ್ಥಿತಿ, ಬೇರೆಯವ್ರ ಮನೆಯದು. ನಾನು ನಂದು ಹೇಳ್ತಾ ಇದ್ದೀನಿ, ನಾವು ಅಷ್ಟೊಂದು ಖರ್ಚು ಮಾಡಲ್ಲ. ನಾನು ಆಲ್ಮೋಸ್ಟ್ ಎಷ್ಟು ಉಳಿಬೇಸ್ ಉಳಿಸ್ಬೇಕು ಅಷ್ಟು ಉಳಿಸ್ತೀನಿ. ಬೇಕಾದ್ದನ್ನು ಮಾತ್ರ ತೊಗೊತೀನಿ, ಬೇಡವಾಗಿದ್ದು ನಾನು ತೊಗೊಳೋದಿಲ್ಲ. ಆ ಕಾರಣಕ್ಕೆ ನಾನು ಮೀಶೋ ಐಟಮ್ಗಳು ಜಾಸ್ತಿ ತೊಗೊತೀನಿ. ಯಾಕಂದರೆ ಮೀಶೋದಲ್ಲಿ ಡ್ರೆಸ್ ಆಗಲಿ ಯಾವುದೇ ಥಿಂಗ್ಸ್ ತೊಗೊಳ್ಬೇಕು ಅಂತಂದ್ರೂ ಭಾಳ ಕಡಿಮೆ. ಅದನ್ನು ಮತ್ತೆ ರಿಟರ್ನ್ ಮಾಡ್ಬೋದು. ನಮಗೆ ಕಾಯಿನ್ಸ್ ಬಂದಿರ್ತವೆ, ಕಾಯಿನ್ಸಲ್ಲಿ ತೊಗೋಬೋದು. ಆದರೆ ಅಲ್ಲಿಯೂ ನಮಗೆ ಡಿಸ್ಕೌಂಟ್ ಅಂತ ಇರುತ್ತೆ. ಆ ಕಾರಣಕ್ಕೆ ನಾನು ಮೀಶೋ ಐಟಮ್ ಜಾಸ್ತಿ ತೊಗೊಂಡಿದ್ದೀನಿ. ನಾನು ಬ್ರ್ಯಾಂಡೆಡು, ಅದು ಬ್ರ್ಯಾಂಡೆಡು, ಅಲ್ಲಿ ತೊಗೋಬೇಕು ಇಲ್ಲಿ ತೊಗೋಬೇಕು ಅಂದೇನೂ ಇಲ್ಲ. ನಾನು ಆ ಥರದ್ದಕ್ಕೆಲ್ಲ ದುಡ್ಡು ಖರ್ಚು ಮಾಡಲ್ಲ. ಆ ಕಾರಣಕ್ಕೆ ನಾನು ತಿಂಗಳ ಆರೂವರೆ ಸಾವಿರ ಬಾಡಿಗೆ ಕಟ್ತಿದ್ದೆ. ಈಗ ಅಲ್ಲಿನೂ ಅಷ್ಟೇ ಬಾಡಿಗೆ, ಇಲ್ಲಿ ಸ್ವಲ್ಪ ಜಾಸ್ತಿ ಮಾಡ್ತೀನಿ. ಒಂದು ತಿಂಗಳು ಈಗ ವರ್ಷ ವರ್ಷ ತಿಂಗ್ ವರ್ಷಕ್ಕೆ ಒಂದು ಸಾವಿರ ರೂಪಾಯಿ ಏರಿಸ್ತಾ ಬರ್ತಾ ಇದ್ದಾರೆ ಇವರು. ಹೋದ ವರ್ಷ ಆರು ಸಾವಿರ ಇತ್ತು, ಆವಾಗಲೇ ಒಂದು ಸಾವಿರ ಏರಿಸ್ತೀನಿ ಏಳು ಸಾವಿರ ಅಂದರು. ನನಗೆ ಅಷ್ಟೊಂದು ಕಟ್ಟೋಕ್ಕಾಗಲ್ಲಮ್ಮ, ಐದುನೂರು ರೂಪಾಯಿ ಕೊಡ್ತೀನಿ ಅಂತ ಹೇಳಿ ಐದು ಸಾವಿರ ಆರು ಸಾವಿರದ ಐದುನೂರು ಕೊಟ್ಟೆ. ಮತ್ತು ಈ ವರ್ಷಕ್ಕೆ ಇಲ್ಲ ಏಳು ಸಾವಿರ ಕೊಡು, ಇಲ್ಲಾಂದರೆ ಏಳುವರೆ ಕೊಡು, ಇಲ್ಲಾಂದರೆ ಖಾಲಿ ಮಾಡು. ಅವ್ರು ಹೇಳೋದಕ್ಕಿಂತ ಮುಂಚೆನೇ ನಾನಂದೆ ಏಳುವರೆ ಕೊಡಿರಿ ಅಂತಂದು ಕೇಳಿದ್ರು. ನಾನು ಅದಕ್ಕೆ ಅಷ್ಟೊಂದು ಆಗಲ್ಲ ನನಗೆ ಅಂತ ನಾನಂದು, ಇಲ್ಲ ನನಗೆ ಅಷ್ಟೊಂದು ಬಾಡಿಗೆ ಕೊಡೋಕ್ಕಾಗಲ್ಲ, ಯಾಕಂದರೆ ಇಲ್ಲಿ ರೋಡಿಲ್ಲ, ಇದು ಕುಡಿಯೋ ನೀರಿಲ್ಲ, ನಾನು ಹೊಳೆ ನೀರೇ ಕುಡಿಯೋದು, ನಾನು ಯಾವ ಫಿಲ್ಟರ್ ನೀರು ಕುಡಿಯೋಲ್ಲ, ಈ ಆಕ್ವಾಗಾರ್ಡಲ್ಲಿರೋ ನೀರು ಕುಡಿಯೋಲ್ಲ, ನಮ್ಗೆ ಅದು ಆಗಿ ಬರೋಲ್ಲ. ನಾನು ನಮ್ಮ ಪಾಪು ಎಲ್ಲ ನಾವು ಎಷ್ಟು ವರ್ಷದಿಂದ ನನ್ನ ತಾಯಿ ಮನೆಯಾಗಿದ್ದಾಗಿಂದನೂ ನಾವು ಹೊಳೆ ನೀರೇ ಕುಡಿಯೋದು. ಆ ಕಾರಣಕ್ಕೆ ನನಗೆ ಹೊಳೆ ನೀರು ಬೇಕು ಅಂತಲೇ ನಾನು ಅಲ್ಲಿ ಪಕ್ಕ ಎದುರುಗಡೆ ಒಂದು ನೆಲ್ಲಿದೆ, ಅಲ್ಲಿ ಹೋಗಿ ಎರಡು ಬಿಂದಿಗೆ ಹಿಡ್ಕೊಂಬರ್ತಿದ್ದೆ. ಆ ಥರ ಎಲ್ಲಿ ಎಲ್ಲಿ ಹೋದ್ರೂ ಈ ಕ್ಯೂ ಹಚ್ಬಿಟ್ಟು ಹಿಡಿಯೋ ಅಂಥ ಪರಿಸ್ಥಿತಿ ಬಂದ್ಬಿಡ್ತು ನನಗೆ. ಅಲ್ಲಿ ತವ್ರ ಮನೇಲೂ ಹಂಗೆ, ನಮ್ಮಮ್ಮ ಇದ್ದಾಗ ಅಲ್ಲಿನೂ ಹಂಗೆ, ಅದು ಕ್ಯೂ ಇಟ್ಟೇ ಕುಡಿಬೇಕಾಯ್ತು ನೀರು ತೊಗೊಂಡು. ಇಲ್ಲಿ ಬಂದ್ರೂ ನಾನು ಬೇರೆ ಮನೆ ಮಾಡ್ಕೊಂಡು ಬಂದ್ರೂ ಇಲ್ಲಿನೂ ಅದೇ ಪರಿಸ್ಥಿತಿ ಬಂತು. ಆ ಕಾರಣಕ್ಕೆ ಈಗ ಅಲ್ಲಿ ಬೇರೆ ಮನೆಗೆ ಹೋಗ್ತಿದ್ದೀನಿ. ಅಲ್ಲಿ ಕುಡಿಯೋ ನೀರೆಲ್ಲ ಬರುತ್ತೆ, ಚೆನ್ನಾಗಿದೆ ಮನೆ. ಇಲ್ಲಿ ಇಷ್ಟೆಲ್ಲ ಅನ್ಕು ಅನಾನುಕೂಲ ಇದ್ರೂ ಇವರು ಬಾಡಿಗೆ ಜಾಸ್ತಿ ಮಾಡ್ತೀನಿ, ರೋಡಿಲ್ಲ, ನೀರಿಲ್ಲ, ಮತ್ತು ಮನೇಲಿ ನೆಲ್ಲಿಗಳೆಲ್ಲ ಅಷ್ಟು ಒಂಥರ ನೀರು ಸೋರುತ್ತೆ. ನನ್ನ ಫ್ರೆಂಡ್ಸ್ ಎಲ್ಲ ಹೇಳ್ತಾ ಇದ್ದರು, ಮನೆಗೆ ನೀರು ಸೋರೋ ಅಂತ ನೆಲ್ಲಿ ಇದ್ದರೆ ಮನೆಗೆ ಒಳ್ಳೇದಲ್ಲ ಅಂತ. ಮನೆಗೆ ಒಳ್ಳೇದಾಗುತ್ತೋ ಇಲ್ಲ ಗೊತ್ತಿಲ್ಲ ನನಗದು, ಆದರೆ ನನಗೆ ಈ ಮನೆಗೆ ಬಂದಾಗಿಂದ ಯಾವುದೂ ಸರಿ ಇಲ್ಲ. ಎಲ್ಲರೂ ನನ್ನಿಂದ ದೂರ ಆಗೋದೆ, ದೂರ ಆಗಿದ್ದಾರೆ, ಅವ್ರು ಚೆನ್ನಾಗಿರಲಿ, ನಾನು ಅದೇ ಅಂತೀನಿ, ಎಲ್ಲರೂ ಚೆನ್ನಾಗಿರಲಿ. ನನ್ನ ಜೊತೆಗೆ ಮನಸ್ತಾಪ ನಾನೇನೂ ಅಂದ್ಕೊಳಲ್ಲ, ನನ್ನ ಜೊತೆಗೆ ಹುಟ್ಟಿದವರೇ ಆಗಲಿ, ನಮ್ಮ ಅಕ್ಕನ ಮಕ್ಕಳೇ ಆಗಲಿ, ಅಕ್ಕಗಳೇ ಆಗಲಿ, ಅವರೆಲ್ಲೇ ಇರಲಿ, ಚೆನ್ನಾಗಿರಲಿ. ನನ್ನ ಜೊತೆ ಮಾತಾಡಿದರೆ ಅಷ್ಟೇ ಚೆನ್ನಾಗಿರ್ಬೇಕು, ಇಲ್ಲಾಂದರೆ ಇಲ್ಲ ಅಂತ ನಾನು ಯಾವತ್ತೂ ಹಂಗೆ ಅಂದ್ಕೊಂಡಿಲ್ಲ. ಅವ್ರು ಚೆನ್ನಾಗಿರಲಿ. ನಾನು ನನ್ನ ಪಾಪು ನಾವು ಯಾರಿಗೂ ಕೈ ಚಾಚಲ್ಲ. ನಮ್ಗೆ ಅದೊಂದು ನನ್ನ ಕೆಟ್ಟ ಸ್ವಭಾವ ಅಭ್ಯಾಸ ಅಂದರೆ, ನನಗೆ ಯಾರು ಜಾಸ್ತಿ ಚೆನ್ನಾಗಿ ಮಾತಾಡ್ತಾರೋ ನಾನು ಅವ್ರ ಜೊತೆ ಚೆನ್ನಾಗಿರ್ತೀನಿ. ಯಾರು ನನಗೆ ಜಾಸ್ತಿ ಟೈಮ್ ಕೊಡಲ್ಲ, ಟೈಮ್ ಕೊಡೋದಿರಲಿ, ಆದರೆ ಯಾರು ನನ್ನನ್ನು ಜಾಸ್ತಿ ಕೇರ್ ಮಾಡಲ್ಲ ಅಂಥವ್ರಿಗೆ ನಾನು ದೂರ ಇರ್ತೀನಿ. ನನ್ನ ಸ್ವಭಾವ ಇದೆ. ನನಗೆ ಬೇಕಾದವ್ರಿಗೆ ನಾನು ಮಾತಾಡ್ತೀನಿ, ಬೇಡದವ್ರಿಗೆ ಬಿಡ್ತೀನಿ, ಆ ಥರ ಏನಿಲ್ಲ. ನನ್ನ ಜೊತೆಗೆ ಯಾರು ಚೆನ್ನಾಗಿರ್ತಾರೆ ನಾನು ಅವ್ರ ಜೊತೆ ಚೆನ್ನಾಗಿರ್ತೀನಿ. ನನ್ನ ಜೊತೆಗೆ ಯಾರು ಚೆನ್ನಾಗಿರಲ್ಲ ಅವರಲ್ಲೇ ಇರಲಿ, ನಾನು ಇಲ್ಲೇ ಇರ್ತೀನಿ. ಅವರಿಂದ ನನಗೆ ಏನು ಆಗಬೇಕಾಗಿಲ್ಲ, ಅವರು ನನ್ನ ನಾನು ಅವ್ರಿಗೆ ಏನು ಕೊಡಬೇಕಾಗಿಲ್ಲ, ಅವರು ನನಗೆ ಏನು ಕೊಡಬೇಕಾಗಿಲ್ಲ. ಆ ಕಾರಣಕ್ಕೆ ನಾನು ಸ್ವಾಭಿಮಾನದಿಂದ ಬದುಕ್ತಾ ಇದ್ದೀನಿ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಸ್ವಂತ ಮನೆ ಇರಬೇಕು, ಸ್ವಂತ ಮನೆ ಇದ್ರೇ ಒಳ್ಳೆಯದು. ನಮಗೆ ಯಾವುದೂ ಸಪೋರ್ಟ್ ಇಲ್ಲ, ಸಪೋರ್ಟ್ ಇಲ್ಲದೆ ನಾನು ಜೀವನ ಮಾಡ್ತಾಯಿದ್ದೀನಿ, ಮುಂದೆನೂ ಮಾಡ್ತೀನಿ. ನಿಮ್ಮೆಲ್ಲರ ಸಹಕಾರ ಇದ್ದರೆ ನಾನು ಇದೇ ಥರ ವೀಡಿಯೋ ಮಾಡಿ ಹಾಕ್ತೀನಿ. ನನ್ನ ಮನೆ ಪರಿಸ್ಥಿತಿ ಏನು ಅಂತ ನಾನೆಲ್ಲ ಹೇಳ್ತೀನಿ. ಈಗ ಬೇರೆ ಮನೆಗೆ ಹೋಗ್ತಾ ಇದ್ದೀನಿ. ಈಗ ನೋಡಿ, ನಾನೆಲ್ಲ ಫುಲ್ ಮನೆ ಪೂರ್ತಿ ಪ್ಯಾಕ್ ಮಾಡಿ ಇಟ್ಕೊಂಡಿದ್ದೀನಿ. ಬಾಡಿಗೆಗೆ ಹೇಳಿದ್ದೀನಿ, ಏನದು ಗಾಡಿ ಸಿ ಟಾಟಾ ಎ ಸಿ ಹೇಳಿದ್ದೀನಿ. ಅವರು ನಾಲ್ಕೂವರೆ ಸಾವಿರ ಹೇಳಿದ್ದಾರೆ. ನಾನು ಅಷ್ಟೊಂದು ಆಗಲ್ಲ, ನಾನು ಕಮ್ಮಿ ಮಾಡ್ಕೊಳ್ಳಿ, ಸಾಮಾನೇನು ಜಾಸ್ತಿ ಇಲ್ಲ ಅಷ್ಟೇ ಇದಾವೆ ಒಂದು ಮೂರುವರೆಗೆ ಬಂದಿದ್ದಾರೆ. ಈಗ ಮೂವತ್ತನೇ ತಾರೀಕಿಗೆ ಖಾಲಿ ಮಾಡಬೇಕು. ಬೆಳಗ್ಗೆ ಹಾಲು ಉಕ್ಕಿಸ್ತೀವಿ ಮೂವತ್ತಕ್ಕೆ. ನನ್ನ ಫ್ರೆಂಡೇ ಹುಡುಕೊಟ್ಟಿರೋದು ಮನೆ. ಯಾವ ಸಂಬಂಧಿಕರಾಗಲಿ ಬಿಡಲಿ, ಅದು ಒಂದು ನನಗೆ ನನ್ನ ಜೀವನದಲ್ಲಿ ಭಾರಿ ಒಳ್ಳೇದು ಅಂತಲೇ ನನ್ನ ಫ್ರೆಂಡ್ಸು. ಯಾವ ಸಂಬಂಧಿಕರು ಬೇಡ ಈ ಟೈ ಈ ಟೈಮಲ್ಲಿ ಅನ್ನೋದಕ್ಕಿಂತ ಈ ವಾ ಇದರಲ್ಲಿ ಅದೇನಂತಾರಲ್ಲ ಕಲಿಯುಗದಲ್ಲಿ ಅಕ್ಕ ತಂಗಿ ತಮ್ಮ ಅಣ್ಣ ಯಾ ಇದು ಅತ್ತೆ ಮಾವ ಸೋದರ ಮಾವಗಳು ದೊಡ್ಡಮ್ಮ ದೊಡ್ಡಪ್ಪ ಇವ್ರು ಯಾರು ಇರಲಿ ಬಿಡಲಿ, ಅವ್ರು ಯಾರು ಸಹಾಯ ಮಾಡಲಿ ಬಿಡಲಿ, ನಮಗೆ ಫ್ರೆಂಡು ಅನ್ನೋರು ಒಬ್ರು ಇದ್ದರೆ ನನಗೋಸ್ಕರ ಬಿಸಿಲು ಅಂತ ಈ ಟೈಮಲ್ಲಿ ಎಷ್ಟು ಬಿಸಿಲು, ಈ ಟೈಮಲ್ಲಿ ನನ್ನ ಫ್ರೆಂಡ್ಸ್ ಇಬ್ಬರೂ ನನ್ನ ನನಗೋಸ್ಕರ ನನ್ನ ಜೊತೆಗೆ ಮನೆ ಮನೆ ಹುಡುಕಿದ್ದಾರೆ. ಬೆಳಗ್ಗೆಯಿಂದ ಒಂದು ಮೂರು ಗಂಟೆ ನಾಲ್ಕು ಗಂಟೆ ಮಟನೂ ಮನೆ ಹುಡುಕಿ ಈಗಲೂ ನನಗೆ ಮನೆ ಸಿಕ್ಕಿರೋದು ನನ್ನ ಫ್ರೆಂಡಿಂದನೇ. ಹಾಗಾಗಿ ಎಲ್ಲೇ ಆಗಲಿ ಯಾ ಯಾವಾಗಲೇ ಆಗಲಿ ಎಷ್ಟೊತ್ತಿಗಾದ್ರೂ ಕರೆದ್ರೂ ಫ್ರೆಂಡೇ ಆಗೋದು, ಬೇರೆ ಯಾರ ಸಂಬಂಧಿಕರು ಆಗಲ್ಲ. ನನ್ನ ಜೀವನದಲ್ಲಿ ನಾನು ಭಾಳ ಅನುಭವಿಸ್ಬಿಟ್ಟಿದ್ದೀನಿ. ಸಂಬಂಧಿಕರು ಬೇಡ, ಯಾರು ಬೇಡ. ನನ್ನ ನನಗೆ ಯಾರು ಫ್ರೆಂಡು ಅಂದ್ಕೊಂಡ್ರೆ ಅವರೇ ನನಗೆ ಸಂಬಂಧಿಕರು, ಅವರೇ ನನಗೆ ಅಕ್ಕ ತಂಗಿ, ಅವರೇ ನನಗೆ ಬಂಧು ಮಿತ್ರಗಳು ಅಷ್ಟೇ. ನಾನು ಎಲ್ಲರ ಜೊತೆಗೂ ಚೆನ್ನಾಗಿರ್ತೀನಿ, ಯಾರ ಜೊತೆಗೂ ನಾನು ಜಗಳ ಮಾಡ್ಕೊಳಲ್ಲ. ಅವ್ರು ಅವರೇ ಬಿಟ್ಟು ಹೋಗ್ತಾರೆ. ನಾನು ಅದಕ್ಕೆ ಯಾರ್ದು ನಾನು ಮತ್ತೆ ಅವರಿಗೆ ಯಾಕೆ ಬಿಟ್ರಿ, ಏನು ಮಾತುಕತೆ ಇಲ್ಲ, ಏನಿಲ್ಲ, ಯಾಕೆ ಏನು ಅಂತ ನಾನು ಕೇಳೋಕ್ಕೋಗಲ್ಲ. ಯಾಕಂದರೆ ಅವ್ರ ಮನಸ್ಥಿತಿ ಯಾವ ಥರ ಇರುತ್ತೋ ನಂದು ಅದೇ ಥರ ಇರುತ್ತೆ. ಯಾಕೆ ಮಾತಾಡ ಅದಕ್ಕೆ ಕಾರಣಗಳು ನಾನು ಕೇಳೋಕ್ಕೋಗಲ್ಲ. ಅವರು ಕಾರಣ ಕೊಡುವಂಥ ಅವಶ್ಯಕತೆಯೂ ಇಲ್ಲ. ನಾನು ಯಾರಿಗೂ ಕಾರಣ ಕೇಳಲ್ಲ. ಅವ್ರಿಗೆ ಇಷ್ಟ ಇದ್ದರೆ ಮಾತಾಡಲಿ, ಇಲ್ಲಾಂದರೆ ಬಿಡಲಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನಿಂದ ಏನೇ ತಪ್ಪಾಗಿ ಮಾತಾಡಿರ್ಬೋದು, ಮಾತಾಡಿಲ್ಲ ನಾನು ಅಂದ್ಕೊಂಡಿದ್ದೀನಿ. ಬಾಡಿಗೆ ಮನೆಯವರು ಅಂದ ತಕ್ಷಣ ಕೇವಲ ಅಲ್ಲ, ಎಲ್ಲರಿಗೂ ಹೇಳ್ತಾ ಇದ್ದೀನಿ ಅಂತಂದಲ್ಲ. ಕೆಲವು ಜನಗಳು ಬಾಡಿಗೆ ಮನೆಯಲ್ಲಿ ಇದೇ ಅಂತಂದರೆ ಭಾರಿ ಕೇವಲವಾಗಿ ನೋಡ್ತಾರೆ. ಯಾರು ಯಾರು ಕೇವಲ ಅಲ್ಲ, ಯಾರಿಗೂ ಯಾರು ಕೀಳಲ್ಲ. ಎಲ್ಲರೂ ದುಡ್ಕೊಂಡು ತಿನ್ನೋರೆ, ಎಲ್ಲರೂ ಊಟ ಬಟ್ಟೆ ನಿದ್ದೆ ಇರೋರೇ ಶ್ರೀಮಂತರು. ನನ್ನ ನನ್ನ ಇದರಲ್ಲಿ ನನಗೆ ತಿಳುವಳ್ ತಿಳಿದಲ್ಲಿ ಊಟ ನಿದ್ದೆ ಬಟ್ಟೆ ಇದ್ದರೆ ಶ್ರೀಮಂತರು. ಇಷ್ಟೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡಿ. Thank you, ಎಲ್ಲರಿಗೂ ನಮಸ್ಕಾರ. ನಾನು ಇದೇ ರೀತಿ ಯಾವಾಗಲೂ ವೀಡಿಯೋ ಮಾಡ್ತಾ ಇರ್ತೀನಿ ಇನ್ಮೇಲೆ. ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. ಬನ್ನಿ ನಾನು.